ಭಾರತ್ ಮಾತಾಕಿ. ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಸಂಘ ಸಂಸ್ಥೆಗಳಿಗೆ ಅನುದಾನ. ಭಾರತ್ ಮಾತಾಕಿ. ನಾಟಕಗಳಿಗೆ ಸಹಾಯಧನ. ಭಾರತ್ ಮಾತಾಕಿ. ಮಹಿಳಾ ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ. ಈ ದಿನ ಮೂರನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಏಳೆಂಟು ಸಾವಿರ ಜನ ಜ ಗ್ರಾಮೀಣ ಕಲಾವಿದರು, ಒರಿಜಿನಲ್ ಗ್ರಾಮೀಣ ಕಲಾವಿದರು, ರಂಗಭೂಮಿ ಕಲಾವಿದರು, ಜನಪದ ಕಲಾವಿದರು, ಭಜನೆ ಮಾಡೋರು, ಸೋಬಾನೆ ಆಡೋತಕ್ಕಂಥ ಕಲಾವಿದರು, ಇಂಥ ಎಲ್ಲ ಸಾವಿರಾರು ಜನ ಕಲಾವಿದರು ಫ್ರೀಡಂ ಪಾರ್ಕಿಗೆ ಬಂದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಇವತ್ತು ಮನವಿ ಕೊಡೋಕೆ ಬಂದಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಬಜೆಟಲ್ಲಿ ನಾಲ್ಕು ಲಕ್ಷ ಕೋಟಿ ಬಜೆಟು, ಅದ್ರ ಮೇಲೆ ಒಂಬತ್ತು ಸಾವಿರ ಕೋಟಿ, ಅದ್ರ ಮೇಲೆ ಐನೂರ ನಲವತ್ತೈದು ಕೋಟಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಪ್ರತಿಯೊಂದು ಇಲಾಖೆಗೆ ಹತ್ತು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ, ನಲವತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಅನುದಾನ ಆಯಾ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಐವತ್ತರಿಂದ ಅರವತ್ತು ಲಕ್ಷ ಜನಪದ ರಂಗಭೂಮಿ ಕಲಾವಿದರ ಪರವಾಗಿರ್ತಕ್ಕಂಥ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈ ಇಲಾಖೆಗೆ ಬಜೆಟ್ ಹೆಂಗೆ ಜಾಸ್ತಿ ಆಗ್ತಾ ಹೋಯ್ತು, ಎರಡರಿಂದ ನಾಲ್ಕು ಲಕ್ಷ ಕೋಟಿ. ಅದೇ ರೀತಿ ಬಜೆಟ್ನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕನಿಷ್ಠ ನಾಲ್ಕು ಸಾವಿರ ಕೋಟಿ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕು. ಈಗ ಹಾಲಿ ಇರ್ತಕ್ಕಂಥ ಕಲಾವಿದ್ರ ಪರವಾಗಿರ್ತಕ್ಕಂಥ ಯೋಜನೆಗಳು, ಬಡವರು ವಾದ್ಯ ತಗೊಳೋದಕ್ಕೆ ಸರ್ಕಾರ ದುಡ್ಡು ಕೊಡ್ತಾ ಇತ್ತು. ಆ ವಾದ್ಯ ಪರಿಕರ, ವೇಷಭೂಷಣ ಖರೀದಿಗೆ ಏನು ಅರ್ಜಿಯನ್ನು ಮೂರು ವರ್ಷದಿಂದ ನಿಲ್ಲಿಸಿದ್ದಾರೆ. ಸಾಂಸ್ಕೃತಿಕ ಸಂಘ ಸಂಸ್ಥೆಗಳಿಗೆ ಅನುದಾನ ಕೊಡ್ತಾ ಇದ್ರು ಸರ್ಕಾರ. ಕಳೆದ ಬಾರಿ ಅನುದಾನದ ಕೊರತೆಯಿಂದ ಆ ಅರ್ಜಿಯನ್ನು ಕಾಲ್ ಮಾಡಿಲ್ಲ. ಈ ಅನುದಾನವನ್ನ ಸರ್ಕಾರ ಕೂಡಲೇ ಕೊಟ್ಟಬೇಕು. ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ಕಲಾವಿದ್ರ ಪರವಾಗಿ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಕಲಾವಿದ್ರ ಬಗ್ಗೆ ಅಭಿಮಾನ ಇದೆ. ನಾವು ಹೋಗಿ ಕೇಳಿದಾಗ ಅನುದಾನ ನಮಗೆ ಸಾಲ್ತಾ ಇಲ್ಲ, ಅದಕ್ಕೋಸ್ಕರ ನಾಲ್ಕು ಕಂತುಗಳಲ್ಲಿ ದುಡ್ಡು ಕೊಟ್ಟಿದ್ದೀವಿ ಅಂತೇಳಿ ಎರಡನೇ ವರ್ಷದ ಅನುದಾನ ಕೊಟ್ಟರು. ಆದರೆ ಹೋದ ವರ್ಷ ಅನುದಾನ ಬರಲೇ ಇಲ್ಲ. ಹಿಂಗಾಗಿ ರಾಜ್ಯದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಸಂಘ ಸಂಸ್ಥೆ ಟ್ರಸ್ಟ್ಗಳು, ಮಹಿಳಾ ಟ್ರಸ್ಟ್ಗಳು ಕಲಾ ಸೇವೆ ಮಾಡ್ಕೊಂಡು ಬಂದಿದ್ದಾವೆ. ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ರಾಜ್ಯದ ಐವತ್ತು ಲಕ್ಷ ಜನ ಕಲಾವಿದರ ಪರವಾಗಿ ಕಳಕಳಿ ಮನವಿ ಮಾಡ್ತೀವಿ. ದಯಮಾಡಿ ಈ ತಾತ್ಕಾಲಿಕವಾಗಾದರೂ ಒಂದು ಐನೂರು ಕೋಟಿನಾದರೂ ಕನ್ನಡ ಸಂಸ್ಕೃತಿ ಇಲಾಖೆಗೆ ನೀವು ಬೇರೆ ಬೇರೆ ಇಲಾಖೆಗಳಿಂದ ಹಣವನ್ನು ಈ ಇಲಾಖೆಗೆ ಕೊಡಬೇಕು. ಕಲೆ, ಸಾಹಿತ್ಯ, ರಂಗಭೂಮಿ ಈ ನಾಟಕಗಳಿಗೆ ಧನ ಸಹಾಯ ಕೊಡ್ತಾ ಇದ್ರು, ಅದನ್ನು ನಿಲ್ಲಿಸಿದ್ದಾರೆ. ಕಲಾವಿದರಿಗೆ ಗುರುತಿನ ಚೀಟಿ ಕೊಡೋದು ನಿಲ್ಲಿಸಿದ್ದಾರೆ. ಈಗಾಗಲೇ ಎರಡು ವರ್ಷ ಆಯಿತು, ನಾನು ಅರ್ಜಿ ಹಾಕಿದ್ದೀನಿ, ನನಗೆ ಗುರುತಿನ ಚೀಟಿ ಕೊಟ್ಟಿಲ್ಲ. ಕಲಾವಿದರಿಗೆ ಒಂದು ಗುರುತಿನ ಚೀಟಿ ಬಂದರೆ ಎಷ್ಟೋ ಒಳ್ಳೇದಾಗುತ್ತೆ. ಕಲಾವಿದರು ಹೋಗ್ತಾರೆ, ರಾತ್ರಿ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ, ಆಕಸ್ಮಿಕ ಅವಘಡ ಸಂಭವಿಸಿ ಇಲ್ಲೇ ಕೂಡ ಒಂದು ಪಟ ಕುಣಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ವಿಶ್ವವಿಖ್ಯಾತ ಕೆಂಪೇಗೌಡರು ಆ ಸ್ಟ್ಯಾಚ್ಯೂನಲ್ಲಿ ಮಾಡುವಾಗ ಮೇಲಿಂದ ಬಿದ್ದು ಒಬ್ಬ ಕಲಾವಿದ ಸತ್ತೋಗ್ತಾನೆ, ಅವ್ರ ಕುಟುಂಬಕ್ಕೆ ಜೀವನ ಭದ್ರತೆ ಇಲ್ಲ.
ಸರ್, ಆರೋಪ ನಿಜ ಅದು.
ಸತ್ತ ಮೇಲೆ ನೀವು ಸಾಯೋದು ಹೆದರ್ಕೊಂಬೇಡಿ.
ಕ- ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಿಯವರು ಕ ಖಾತೆ ನಿಭಾಯಿಸೋಕೆ ಅರ್ಹರಲ್ಲ ಅವರು.
ನೀವು ಸಾಯೋಕ್ ಮುಂಚೆ ನಾನು ಸತ್ತ ಮೇಲೆ ಆದ್ರೆ ಹೋರಾಟ ಮಾತ್ರ ನಾನು ಬಿಡಲ್ಲ.
ಕಲಾವಿದರಿಗೆ ಈ ಸರಿ ಧನಸಹಾಯನೇ ಕೊಟ್ಟಿಲ್ಲ.
ಕಲಾವಿದರು ಪರವಾಗಿ ಹೋರಾಟ ಮಾಡ್ಬೇಕಾ ಬೇಡವಾ?
ಒಂದು ಒಂದು ಇಪ್ಪತ್ತು ಕೋಟಿ ಕೊಟ್ಟಿದ್ರೆ ರಾಜ್ಯದ ಜನತೆ ಎಲ್ಲ ಕಲಾವಿದರು ಸುಖದಿಂದ ಜೀವನ ಮಾಡ್ತಾಯಿದ್ರು, ಕಾರ್ಯಕ್ರಮ ಮಾಡ್ತಾಯಿದ್ರು.
ನೋಡಿ, ಹೊಸ ಹೊಸದಾಗಿ ನೀವು ಬಂದಿದ್ದೀರಾ. ನಿಮಗೆ ಕೆಲವರಿಗೆ ಯಾರೋ ನಿನ್ನೆ ದಿವಸ ಆರ್ದಂಗೆ ಬಂದ್ಬಿಟ್ಟವ್ರೆ, ಸ್ವಾಮಿ ನಾವೇನು ಬಂದು ಕೂತಿದ್ದೀನಿ, ಪೊಲೀಸ್ನವ್ರು ಬೈತಾರೆ ಅಲ್ವಾ?
ಹೋದ ಸರಿ ಅನುದಾನನೂ ಕೊಟ್ಟಿಲ್ಲ, ಈ ಸರಿ ಅನುದಾನ ಕೊಡ್ತಾರೆ ಇಲ್ಲ ಅಂತ ಗೊತ್ತಿಲ್ಲ.
ಇದು ಬೆಂಗಳೂರು, ಹಳ್ಳಿ ಅಲ್ಲ, ಹೆಂಗ್ ಬೇಕು ಹಂಗೆ ಮಠ ಅಲ್ಲ ಇದು.
ದಯವಿಟ್ಟು ಈ ರಾಜ್ಯದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಿಯವರು ಅವರು ಮಂತ್ರಿ ಆಗೋದಕ್ಕೆ ಲಾಯಕ್ಕಿಲ್ಲ.
ನಮ್ಮ ಪೊಲೀಸ್ನವ್ರು ಏನ್ ಮಾಡ್ತಾರೆ ಪಾಪ, ಅವ್ರಿಗೆ ಕಾನೂನು ಇರುತ್ತೆ. ನೀವು ಬಂದು ಇಲ್ಲಿ ಮಲಿಕಂತೀರ, ಯಾರೋ ಒಬ್ಬ ಕಳ್ತನ ಮಾಡಿದ್ರೆ ಯಾರ ಮೇಲೆ ಬರುತ್ತೆ?
ನಿಜವಾಗ್ಲೂ ಅವರು ರಾಜೀನಾಮೆ ಕೊಡಬೇಕು.
ಪೊಲೀಸ್ನವ್ರ ಮೇಲೆ ಬರುತ್ತೆ.
ಸ ಲಕ್ಷಾಂತರ ಕಲಾವಿದರನ್ನ ಹೊಟ್ಟೆ ಜೀವನನ ಹಾಳು ಮಾಡಿದ್ದಾರೆ ಅವರು.
ಇಲ್ಲಿ ಮಠ ಆದ್ರೆ ಮಲಿಕಂಡ್ರಂಗ ಆಡ್ಬೋದು. ಇಲ್ಲಿ ಬರ್ಬೇಕು ಅಂದ್ರೆ ಪೊಲೀಸ್ನವರು ನಮಗೆ ಟೈಮ್ ಕೊಟ್ಟಿರ್ತಾರೆ.
ನಮಗಂತೂ ಭಾರಿ ಬೇಸರ ಆಗಿದೆ.
ಹತ್ತುವರೆಗೆ ಬಾ ಅಂದ್ರೆ ಹತ್ತುವರೆಗೆ ಬರ್ಬೇಕು. ಏನೋ ಒಂದ್ ಗಂಟೆ ನಿಂತ್ಕೊಂಡ್ರೆ ಮಾಡ್ಲಿ ಬಿಡು ಕಲಾವಿದರು ಅಂತಾರೆ.
ಸಿದ್ದರಾಮಯ್ಯ ಅವ್ರನ್ನ ಮುಖ ನೋಡ್ಕೊಂಡು ನಾವೆಲ್ಲ ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿಗಳು ಎಲ್ಲ ಕಾಂಗ್ರೆಸ್ ಓಟಾಗಿ ಗೆಲ್ಲಿಸಿದ್ದೀವಿ.
ಎರಡು ದಿವಸ ಮುಂಚೆ ಬಾ ಅಂದ್ಬಿಟ್ಟು ಇವರು ಕುತ್ಕೊಂಡ್ಬಿಡ್ತಾರೆ. ಅವ್ರ್ಯಾರ ಬಂದವ್ರೆ, ಎಲ್ಲರೂ ಇಳಿದ್ಬಿಟ್ಟವ್ರೆ, ಸ್ವಾಮಿ ನಾವು ಇಲ್ಲೇ ತುಮಕೂರಲ್ಲಿ ಅಂತ ಇಳಿದ್ಬಿಟ್ಟಿದೀವಿ ಬನ್ನಿ ಅಂತಾರೆ.
ಅವರು ಸಿದ್ದರಾಮಯ್ಯ ಸಾಹೇಬರು ಇಲ್ಲ ಕಲಾವಿದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು.
ಇನ್ನು ಕೆಲವರು ಗುಬ್ಬಿಲಿ ಇಳಿದ್ಬಿಟ್ಟವ್ರೆ ಬನ್ನಿ ಅಂತಾರೆ.
ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಕ ಕಲಾವಿದರನ್ನ ಕರೆಸಿ ಅಷ್ಟೋ ಇಷ್ಟೋ ಕೊಟ್ಬಿಟ್ಟು ಕಾರ್ಯಕ್ರಮ ಮಾಡ್ಕೊಂಡು ಅವರು ಇದು ಮಾಡ್ತಾರೆ.
ನಾವು ತುಮಕೂರ್ಗೆ ಹೋಗೋಣ, ಗುಬ್ಬಿಗೆ ಹೋಗೋಣ, ಎಲ್ಗ್ ಹೋಗೋಣ ಆಯ್ತಾ? ಸೀದಾ ನೀವು ಬೆಂಗಳೂರಿಗೆ ಬರ್ಬೇಕಾ ಬೇಡವಾ?
ನಿಜವಾದ ಕಲಾವಿದರಿಗೆ ಏನು ಸಿಗ್ತಾ ಇಲ್ಲ.
ತಿರುಪತಿಗೆ ಹೋಗ್ತೀರಾ ಹೋಗಲ್ವಾ? ಹಂಗೆ ಇಲ್ಲಿ ಆಯ್ತಪ್ಪ, ಬೆಂಗಳೂರಲ್ಲಿ ನಿಮ್ಮ ಮಗಳಿರ್ತೈತೆ, ನಿಮ್ಮ ಮಗಳ ಮನೆಗೆ ಬಸ್ ಹತ್ಕೊಂಡ್ ಬರ್ತೀರಾ ಬರಲ್ವಾ?
ದಯವಿಟ್ಟು ಶಿವರಾಜ್ ತಂಗಡಿ ಅವರು ನಿಭಾಯಿಸೋಕ್ಕಾಗಲಿಲ್ಲ ಅಂದರೆ ಅವ್ರ ಖಾತೆನ ಬೇರೆಯವ್ರಿಗೆ ಕೊಟ್ಟು ರಾಜೀನಾಮೆ ಕೊಡಬೇಕು.
ಬರ್ತೀರಾ ತಾನೆ?
ಒಂದು ಐನೂರು ಕೋಟಿನ ಕಲಾವಿದರಿಗೆ ಕೊಟ್ಟು ಕನ್ನಡ ಸಂಸ್ಕೃತಿ ಇಲಾಖೆ ನಂಬ್ಕೊಂಡಿರುವಂಥ ಕಲಾವಿದರಿಗೆ ಒಳ್ಳೆಯ ಅನುದಾನ ಕೊಟ್ಟು ಕಾರ್ಯಕ್ರಮ ಮಾಡಿ ಬಡ ಕಲಾವಿದರನ್ನ ಗುರುತಿಸಿ ಅವ್ರ ಜೀವನಕ್ಕೆ ಒಂದು ಒಳ್ಳೆಯ ದಾರಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಮತ್ತೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಜನ ಸರ್ಕಾರದ ಮುಂದಕ್ಕೆ ಬರ್ಬೇಕಾ ಬರ್ಬಾರ್ದು? ಬರ್ತೀರಾ? ನೀವು ಜಗಳೂರಿನಲ್ಲಿ ಒಂದು ಸಮಾವೇಶ ಆಯ್ತು, ಸಾವಿರಾರು ಜನ ಸೇರಿದ್ರು. ಒಂದು ಪ್ರಮಾಣ ವಚನಗಳಿಗೆ ಮನವಿ ಕೊಟ್ಟು ನಮ್ಮ ಪಾಡು ನಾವು ಪಡೆದೇ ಪಡಿತೀವಿ ಅಂತ ಹೇಳಿದ್ದೀರಾ ತಾನೆ?
ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸೋದೇನೆಂದರೆ, ಕಲಾವಿದರು ನಾವೆಲ್ಲ ಕಲಾವಿದರು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಕಲೆಗಾಗಿ ನಂಬಿ ಜನಪ ಜನಪದ ಗೀತೆಯನ್ನು ಹಾಡ್ಕೊಂಡು ನಮ್ಮ ಜೀವನ ವೃದ್ಧಿ ಮಾಡ್ಕೊಂಡಿದ್ದೀವಿ.
ಇನ್ನೊಂದ್ಸತಿ ಪ್ರಮಾಣ ವಚನ ಮಾಡ್ತೀರಾ? ಇನ್ಮೇಲಾದ್ರೂ ಹಳ್ಳಿಲಿರೋ ಜನ ಕೇಳ್ತೀರಾ? ನಮ್ಮ ವೀರೇಶಣ್ಣ ಹೋರಾಟ ಮಾಡೋದು ಅವ್ರಿಗೋಸ್ಕರ ಅಲ್ಲ, ಹಳ್ಳಿಲಿರೋರ್ಗೋಸ್ಕರ.
ಈಗ ಈ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿದ್ದೀವಿ.
ಈಗ ಎಷ್ಟೋ ಜನ ಸೌಕರ್ಯ ತಗೊಂತಾರೆ, ಮನೆಗೆ ಹೋಗ್ತಾರೆ, ಯಾರಿಗೂ ಹೇಳಲ್ಲ ನನ್ನ ತಂದೆ ಅಂತ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇದಕ್ಕೆ ಈ, ಈ ವಿಷಯಕ್ಕೆ ತಕ್ಕಂತೆ ಗಮನ ಕೊಟ್ಟು ಕಲಾವಿದರಿಗೆ ಏನು ಅನ್ಯಾಯ ಆಗಿದೆ, ಎರಡು ವರ್ಷದಿಂದ ಅನುದಾನ ಆಗಲಿಲ್ಲ, ಆ ಅನುದಾನನ ಎರಡು ವರ್ಷದಿಂದ ಬಿಡುಗಡೆ ಮಾಡಿಕೊಡ್ಲಿಲ್ಲ.
ನಾನೊಬ್ಬ ಏನ್ ಮಾಡ್ತೀನಿ ಗೊತ್ತಾ? ಹಳ್ಳಿಯಲ್ಲಿ ಹೋಗ್ತೀನಿ, ನೋಡ್ತೀನಿ, ಅಜ್ಜಿದಿರ ಆಡ್ತಾರೆ ಎಲ್ಲ, ಅಯ್ಯೋ ಇಷ್ಟೊಂದು ಚೆನ್ನಾಗಿ ಆಡವ್ರೆ, ಇಷ್ಟು ವರ್ಷದಿಂದ ಆಡವ್ರೆ, ಇವ್ರು ನೆಮ್ಮದಿಯಲ್ಲಾದ್ರೂ ಸಂಬಳ ತಗೊಳ್ಳಿ ಅಂತ ನಾನು ಬಂದು ಹೇಳ್ತೀನಿ ತಪ್ಪ?
ಈ ವರ್ಷನಾದರೂ ಗಮನ ಇಟ್ಟು ಅನುದಾನನ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಮತ್ತು ಡಿ ಕೆ ಶಿವಕುಮಾರ್ ಸರ್ಗೂ ಕೂಡ ಅವ-, ಅದನ್ನು ಕೇಳ್ತೀನಿ, ಎರಡು ವರ್ಷದಿಂದ ಯಾವುದೂ ಆಗಿಲ್ಲ, ಅನುದಾನ ಕಲಾವಿದರಿಗೆ ಬಿಡುಗಡೆ ಆಗಲಿಲ್ಲ.
ನಾನು ಬಂದು ಹಳ್ಳಿ ಜನಕ್ಕೆ ಸರ್ಕಾರಿ ಸೌಲಭ್ಯ ತಗೊಳ್ರಿ ಅಂದ್ರೆ ನೀವೆಲ್ಲ ನನ್ನೇ ಬೈತೀರಲ್ಲ, ಏನ್ ಮಾಡೋದು?
ಎಷ್ಟೋ ಕಲಾವಿದರು ಈ ಜನಪದ ಕಲೆಯನ್ನೇ ನಂಬಿ ಬಂದವ್ರೆ, ಅವ್ರಿಗೂ ಕೂಡ ಜೀವನ ಒಂದು ಉದ್ಧಾರ ಆಗಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಅವ್ರು ಯಾರ ಜಗಳೂರು ತಾಲೂಕಿಂದ ಫೋನ್ ಮಾಡಿದ್ರು, ನಮ್ಮ ಹಳ್ಳಿಲಿ ಸೋಬಾನೆ ಆಡೋರ್ಗೆಲ್ಲ ಬಂದ್ಬಿಡುತ್ತಾ? ನಮ್ಮ ಹಳ್ಳಿಲಿ ಭಜನೆ ಆಡೋರ್ಗೆಲ್ಲ ಬಂದ್ಬಿಡುತ್ತಾ?
ಈ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಕೂಡ ಅವ್ರಿಗೂ ಕೂಡ ಮನವಿನ ಸಲ್ಲಿಸ್ ಸಲ್ಲಿಸ್ತಾ ಇದ್ದೀವಿ.
ನಾನು ಹೇಳ್ತೀನಲ್ಲ, ಬಂದೇ ಬರುತ್ತೆ. ನೀವು ಡಾಕ್ಯುಮೆಂಟ್ಸ್ ಇದ್ರೆ ಏನು ಡಾಕ್ಯುಮೆಂಟ್ಸ್ ಇಲ್ದಲ್ಲ ಹಂಗೆ ಕೂರಂದ್ರೆ ಹೆಂಗ್ ಕೊಡೋದು?
ಈ ಹೋರಾಟದಿಂದ ಈ ಗಮನ ಎಲ್ಲರಿಗೂ ಮುಟ್ಟಲಿ ಅಂತ ತಮ್ಮ ಈ ಬಂದಿರುವ ಸಭೆಯ ಮೂಲಕ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ.
ನಾನು ತಿಳುವಳಿಕೆ ಹೇಳಿದೆ, ಫಂಕ್ಷನ್ಗೆ ಹೋಗಿ ಆಡಿ ಫೋಟೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಪ್ರಶಸ್ತಿ ಪತ್ರ ತಗೊಳ್ಳಿ.
ನಮಸ್ಕಾರ.
ಸರ್ಕಾರದಿಂದ ಸಂಬಳ ಸರಿಯಾಗಿ ಕೊಡ್ತಿಲ್ಲ. ಮಾಶಾಸನ ಕಾರ್ಯಕ್ರಮಗಳು ವರ್ಷಕ್ಕೆ ಒಂದು ಸಹ ಕಾರ್ಯಕ್ರಮಗಳು ಕೊಡ್ತಾ ಇಲ್ಲ. ಆ ಬೇಡಿಕೆಗಳಿಗಾಗಿ ನಾವು ಇಲ್ಲಿ ಧನಸಹಾಯ ಸಹ ಸಂಘ ಸಂಸ್ಥೆಗಳೇ ಸರಿಯಾಗಿ ಕೊಡ್ತಿಲ್ಲ. ಮೊದಲಿಗೆ ಕೊಟ್ಟ ಥರ ಈ ಥರ ಇಲ್ಲ. ಅದಕ್ಕೆ ನಾವು ಕೋಲಾರ ಚಿಕ್ಕಬಳ್ಳಾಪುರದಿಂದ ನಾವು ಕಲಾವಿದರು ಬಂದು ಈ ಉದ್ಘಾಟನೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ, ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಬಂದು ನಾವು ಭಾಗವಹಿಸ್ತಾ ಇದ್ದೀವಿ ಸರ್.
ಈ ವೇದಿಕೆ ಮೇಲೆ ಹಾಡು ಹೇಳ್ತಕ್ಕಂಥದ್ದು ಮತ್ತೆ ಇದನ್ನೇನು ಇದಲ್ಲ. ನಾವು ಇಲ್ಲಿ ಯಾಕೆ ಬಂದಿವಿ? ಯಾಕೋಸ್ಕರ ಬಂದಿವಿ? ನಾವು ಹೋರಾಟಕ್ಕೋಸ್ಕರ ಬಂದಿರೋದು. ಕಲಾವಿದರ ಮಾಶಾಸನ ಬೇಕು ಸರ್ಕಾರದಿಂದ ಆಗುವ.
ಟಿವಿ ಚಾನಲ್ಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಏನಂದರೆ, ಈ ದಿನ ನಮ್ಮ ಕಲಾವಿದರಿಗೆ ಕನ್ನಡ ಮತ್ತು ಸಂಘ ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ಹೋರಾಟಕ್ಕೆ ಇಂದು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಂದ್ರ ಪ್ರಸಾದ್ ಅವರು ನಮ್ಮ ಎಲ್ಲ ಮೂಲೆ ಮೂಲೆಗಳಲ್ಲಿ, ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ, ಕರ್ನಾಟಕದ ಮೂವತ್ತೆರಡು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಕಲಾವಿದರುಗಳಿಗೆ ಅನ್ಯಾಯವಾಗಿರ್ತಕ್ಕಂತಹ ಸಹಾಯಧನ ಆಗಿರಲಿ, ಕಲಾವಿದರ ಒಂದು ಮಾಶಾಸನವಾಗಿರಲಿ, ಕಲಾವಿದರಿಗೆ ಬೇಕಾಗಿರ್ತಕ್ಕಂಥ ಒಂದು ನಿವೇಶನಗಳಾಗಿರಲಿ, ಇದುವರೆಗೂ ನಮ್ಮ ಸರ್ಕಾರ ಮೊನ್ನೆ ಬಜೆಟ್ ಮಂಡಳಿಯಲ್ಲಿ ಘೋಷಣೆ ಮಾಡಿಲ್ಲ. ನಮ್ಮ ಕಲಾವಿದರನ್ನು ಮರೆತು ಅವರು ಬೇರೆ ಬಜೆಟನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ಉಳಿದಿರ್ತಕ್ಕಂಥ ನಾಲ್ಕು ಸಾವಿರ ಕೋಟಿಗಳು ಕೋಟಿ ಹಣ ಎಲ್ಲಿಕ್ಕಿದ್ದಾರೆ ಅನ್ನೋದು ನಮಗೆ ಕಲಾವಿದರಿಗೆ ಗೊತ್ತಿಲ್ಲ. ಈಗ ಮೂಲೆ ಮೂಲೆ ಕಲಾವಿದರಿದ್ದಾರೆ. ಆ ಕಲಾವಿದರು ಇವು ಕಲೆಯಿಂದಲೇ ಬದುಕೋದು. ಆ ಕಲೆಯೇ ಜೀವನ, ಕಲೆಯೇ ಒಂದು ಉಸಿರು, ಕಲೆಯೇ ಒಂದು ಬೆಳಕಾಗಿ ಎಲ್ಲ ಕಲಾವಿದರು ನಮ್ಮ ಕರ್ನಾಟಕದಲ್ಲಿ ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಬಂದು ಈ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಮಾನ್ಯ ಶ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರುಗಳು ಕೂಡ ದಯವಿಟ್ಟು ಕಲಾವಿದರನ್ನ ಕಣ್ಣೀರು ಉಸಿರು ಒಳ್ಳೆಯದಲ್ಲ, ದಯವಿಟ್ಟು ಕಲಾವಿದರಿಗೆ ಸಹಕಾರ ನೀಡಬೇಕು. ಕಲಾವಿದರಿಗೆ ಒಂದು ದೊರಕಬೇಕಾಗಿರ್ತಕ್ಕ ಸರ್ಕಾರದಿಂದ ದೊರಕುವ ಸವಲತ್ತುಗಳು ಮಾಡಿಕೊಡಬೇಕೆಂದು ನಾನೊಬ್ಬ ಗುರುಮೂರ್ತಿ ಹಿರಿಯ ಕಲಾವಿದನಾಗಿ ನಾನು ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಲಾವಿದರ ಒಕ್ಕೂಟದ ಜಿಲ್ಲಾಧ್ಯಕ್ಷರು. ಈಗ ನಾವು ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ರಾಜ್ಯ ಮಹಾ ಒಕ್ಕೂಟದ ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಕಲಾವಿದರ ಹೋರಾಟವನ್ನು ಮಾಡಲು ಬಂದಿರ್ತೇವೆ. ಕಲಾವಿದರಿಗೆ ಸಿಗುವಂತಹ ಯಾವ ಅನುದಾನವೂ ಕಲಾವಿದರಿಗೆ ಸಿಗುತ್ತಿಲ್ಲ. ಎರಡು ವರ್ಷಗಳಿಂದಲೂ ಪ್ರಾಯೋಜನ ಕಾರ್ಯಕ್ರಮ ಯಾರಿಗೂ ಬಂದಿಲ್ಲ. ಮತ್ತು ಮಾಸಾಸನವನ್ನು ಮೂರು ಸಾವಿರ ರೂಪಾಯಿ ಮಾಡ್ತೇವೆ ಎಂದು ಮುಖ್ಯಮಂತ್ರಿಗಳು ನಯನ ಕಲ್ಯಾಣ ಮಂಟಪದಲ್ಲಿ ಹೇಳಿದರು, ಇದುವರೆಗೂ ಮಾಡಿಲ್ಲ. ಬಜೆಟ್ನಲ್ಲಿ ಎರಡು ಸಾವಿರದ ಐನೂರು ರೂಪಾಯಿ ಮಾಡುತ್ತೇವೆ ಎಂದು ಘೋಷಣೆ ಮಾಡಿದರು, ಅದು ಸಹ ಇಲ್ಲಿವರೆಗೂ ಬಂದಿಲ್ಲ. ಆಮೇಲೆ ಕಲಾವಿದರ ಮಾಸಾಸನವನ್ನು ಕಲಾವಿದರ ಮಾಸಾಸನವನ್ನು ಪ್ರತಿ ವರ್ಷ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಮತ್ತು ಕಲಾವಿದರಿಗೆ ಪ್ರಯೋಜನ ಕಾರ್ಯಕ್ರಮಕ್ಕೆ ಮೂವತ್ತು ಸಾವಿರ ರೂಪಾಯಿಯನ್ನು ಅನುದಾನವನ್ನು ಕೊಡುತ್ತಾರೆ. ಅದನ್ನು ಈಗ ಎಂಬತ್ತು ಸಾವಿರ ರೂಪಾಯಿಗೆ ಏರಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮನವಿ ಸಲ್ಲಿಸುತ್ತೇವೆ. ಮತ್ತು ಕಲಾವಿದರ ವಯೋಮಿತಿಯನ್ನು ಅವರು ಐವತ್ತೆಂಟು ವರ್ಷ ಮಾಡಿದ್ದಾರೆ. ಐವತ್ತೆಂಟು ವರ್ಷದವರೆಗೆ ಈಗಿನ ಈಗಿನ ಜೀವ ಜನಜೀವನದಲ್ಲಿ ಯಾರೂ ಅಲ್ಲಿವರೆಗೂ ಬದುಕುವುದಿಲ್ಲ. ಅದಕ್ಕಾಗಿ ನಲವತ್ತೈದು ವರ್ಷಕ್ಕೆ ಇಳಿಸಬೇಕೆಂದು ಸರ್ಕಾರಕ್ಕೆ ಕಲಾವಿದರಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ನಮ್ಮ ಗುಬ್ಬಿ ವೀರಣ್ಣ ನೇತೃತ್ವದಲ್ಲಿ ನೋಡ್ರಿ, ಮನೆ ಕೆಲಸನೇ ಮಾಡೋಕ್ಕೆ ನಮ್ಗೆ ಕಷ್ಟ ಆಗುತ್ತೆ ಅಂತಂದಮೇಲೆ ಗುಬ್ಬಿ ವೀರಣ್ಣವರು ಸಂಘಟನೆ ಮೂಲಕ ಇಷ್ಟೊಂದು ಜನರನ್ನ ಸೇರೆ ಹಾಕ್ಕೊಂಡು ನಮಗೆ ಕಲಾವಿದರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಾವು ಪ್ರತಿ ವರ್ಷವೂ ಮಾಡ್ತಾ ಬಂದಿದ್ರು ನಮಗೆ ಯಾವುದೇ ಮಿನಿಸ್ಟರ್ಗಳು ಕೂಡ ನಮ್ಗೆ ಸಹಾಯ ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿಮದಲ್ಲಿ ಮಾಡ್ತೀವಿ ನಾವು. ಹಾಗೆ ಕಾರ್ಯಕ್ರಮ ಮಾಡಬೇಕಾದ್ರೆ ಕಲಾವಿದರೇ ಇರದಿದ್ರೆ ಇವ್ರು ಕಾರ್ಯಕ್ರಮ ಹೇಗೆ ಹೇಗೆ ಮಾಡ್ತಾರೆ? ಅದ್ರ ಅದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನೊಳಗೆ ಪ್ರಾಯೋಜನ ಅಂತ ಕಾರ್ಯಕ್ರಮ ನೀಡ್ತಾ ಇದ್ರು. ಆ ಪ್ರಾಯೋಜನ ಕಾರ್ಯಕ್ರಮನೂ ಕೂಡ ತೆಗೆದಿದ್ದಾರೆ. ಅದೇ ರೀತಿಯಾಗಿ ಧನ ಸಹಾಯ ಎಸ್ ಎಸ್ ಪಿ ಮತ್ತು ಟಿ ಎಸ್ ಪಿ ಅಂತೇಳಿ ಸಾಮಾನ್ಯ ಹಾಗೂ ಎಸ್ ಸಿ ಎಸ್ ಟಿ ಘಟಕಕ್ಕೆ ಕೊಡ್ತಾ ಇದ್ರು, ಅದನ್ನು ಕೂಡ ರದ್ದು ಮಾಡಿದ್ದಾರೆ. ಹಾಗೂ ಜನಪರ ಕಾರ್ಯಕ್ರಮವನ್ನು ಕೂಡ ರದ್ದು ಮಾಡಿದ್ದಾರೆ. ಜೊತೆಗೆ ಗಿರಿಜನ ಉಪಯೋಜನೆ ಕಾರ್ಯಕ್ರಮ, ಚಿಗುರು ಮತ್ತು ಯುವ ಸೌರಭ, ಸಾಂಸ್ಕೃತಿಕ ಸೌರಭ, ಮಹಿಳಾ ಉತ್ಸವ, ಹೀಗೆ ಎಲ್ಲ ಕಾರ್ಯಕ್ರಮವನ್ನು ಕೂಡ ಇಲ್ಲ, ಕಾರ್ಯಕ್ರಮ ತೆಗೆದಿದ್ದಾರೆ ಸರ್. ಇವನ್ನೆಲ್ಲ ಕಾರ್ಯಕ್ರಮ, ಒಂದು ಕಾರ್ಯಕ್ರಮ ಇಲ್ಲ ಇವಾಗ.